ನಮಸ್ಕಾರ ಮಿತ್ರರೇ, ಈ ದಿನ ಹದಿನಾರು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ. ನಾನು ಪಂಡಿತ್ ಕೆ ಪ್ರಶಾಂತ್ ಆಚಾರ್ಯ ಇಂದಿನ ರಾಶಿ ಭವಿಷ್ಯವನ್ನು ನಿಮಗೆ ತಿಳಿಸುತ್ತೇನೆ. ಇಂದಿನ ಪಂಚಾಂಗ. ಇಂದು ಶುಕ್ಲಪಕ್ಷ ಪಂಚಮಿ ತಿಥಿ, ಗಣೇಶಾರಾಧನೆಗೆ ಶುಭ ದಿನ. ಪುಷ್ಯ ನಕ್ಷತ್ರ, ಇದು ಶಾಂತಿ, ಜ್ಞಾನ ಮತ್ತು ಮಾನಸಿಕ ಸ್ಥಿರತೆಗೆ ಕಾರಣ. ರಾಹುಕಾಲ ಸಂಜೆ ನಾಲ್ಕು ಮೂವತ್ತರಿಂದ ಆರು. ಈ ಸಮಯದಲ್ಲಿ ಶುಭ ಕಾರ್ಯಗಳು ಮಾಡಬಾರದು. ರಾಶಿ ಭವಿಷ್ಯ. ಮೊದಲಿಗೆ ಮೇಷ. ಇಂದು ಹೊಸ ಯೋಜನೆಗಳಿಗೆ ಶುಭ ದಿನ, ಮಾನಸಿಕ ಶಕ್ತಿ ಹೆಚ್ಚಳ. ವೃಷಭ, ಕುಟುಂಬದಲ್ಲಿ ಒಗ್ಗಟ್ಟು, ಹಣಕಾಸು ವ್ಯವಹಾರದಲ್ಲಿ ಸುಧಾರಣೆ. ಮಿಥುನ ರಾಶಿ, ನಿಮ್ಮ ಮಾತಿಗೆ ಮೌಲ್ಯ ಸಿಗುವ ದಿನ, ನಿರ್ವಹಣಾ ಕ್ಷೇತ್ರದಲ್ಲಿ ಯಶಸ್ಸು. ಕರ್ಕಟಕ ರಾಶಿ, ಮನೆಯಲ್ಲಿ ಶಾಂತಿ, ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರವಿರಲಿ. ಸಿಂಹರಾಶಿ, ಸ್ನೇಹಿತರೊಂದಿಗೆ ಉತ್ತಮ ಸಂವಾದ, ಕೆಲಸದಲ್ಲಿ ಮೆಚ್ಚುಗೆ. ಕನ್ಯಾ ರಾಶಿ, ಸಂಬಂಧಗಳಲ್ಲಿ ಸ್ಪಷ್ಟತೆ, ಹಳೆಯ ಸಮಸ್ಯೆ ಪರಿಹಾರ. ತುಲಾ ರಾಶಿ, ಆರ್ಥಿಕ ಲಾಭ, ಹೂಡಿಕೆಗೆ ಅನುಕೂಲವಾದ ದಿನ. ವೃಶ್ಚಿಕ ರಾಶಿ, ಪ್ರತಿಭೆ ಹೊರಹೊಮ್ಮುವ ಸಮಯ, ಆತ್ಮವಿಶ್ವಾಸ ಹೆಚ್ಚಳ. ಧನಸ್ಸು ರಾಶಿ, ಪ್ರಯಾಣದ ಯೋಗ, ಮನಃಶಾಂತಿ ತುಂಬುವ ದಿನ. ಮಕರ ರಾಶಿ, ಹೊಸ ಕಲಿಕೆಯ ಶುಭಾರಂಭ, ಕೆಲಸದಲ್ಲಿ ಉತ್ತೇಜನ. ಕುಂಭರಾಶಿ, ಸಂಬಂಧಗಳಲ್ಲಿ ಸುಧಾರಣೆ, ಹೊಸ ಪರಿಚಯ ಲಾಭಕರ. ಮೀನರಾಶಿ, ಭಾವನಾತ್ಮಕ ಸಮತೋಲನ ಅಗತ್ಯ, ಯೋಗ ಧ್ಯಾನದಿಂದ ಶಾಂತಿ ದೊರೆಯುತ್ತದೆ. ಇಂದಿನ ಸಲಹೆ: ಭಾನುವಾರ ಸೂರ್ಯನಿಗೆ ಅರ್ಘ್ಯ ನೀಡಿದರೆ ಆರೋಗ್ಯ ಮತ್ತು ಐಶ್ವರ್ಯದ ಅನುಗ್ರಹ ಸಿಗುತ್ತದೆ. ಇಂದಿನ ಅಂದರೆ ಹದಿನಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರ ರಾಶಿ ಭವಿಷ್ಯ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ Pandit K Prashant Acharya, mobile number ಒಂಬತ್ತು ಏಳು ನಾಲ್ಕು ಸೊನ್ನೆ ಒಂಬತ್ತು ನಾಲ್ಕು ಏಳು ಸೊನ್ನೆ ನಾಲ್ಕು ಐದು. ನಾಳೆ ಮತ್ತೆ ಹೊಸ ಸಂಚಿಕೆಯೊಂದಿಗೆ ಭೇಟಿ ಮಾಡೋಣ. ಧನ್ಯವಾದಗಳು.